ಡೆಂಘೀ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಪಣ ತೊಟ್ಟಿದೆ. ಡೆಂಘಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಪಣತೊಟ್ಟು ನಿಂತಿದೆ. ಡೆಂಘೀ ಸಾಂಕ್ರಾಮಿಕ ಕಾಯಿಲೆ ಅಂತ ಸರ್ಕಾರ ಇದೀಗ ಘೋಷಣೆಯನ್ನ ಮಾಡಿದೆ. ರಾಜ್ಯ ಸರ್ಕಾರದಿಂದ ಡೆಂಘೀ ಸಾಂಕ್ರಾಮಿಕ ಕಾಯಿಲೆ ಅಂತ ಘೋಷಣೆಯಾಗಿದೆ. ಹಾಗಾಗಿ ಇನ್ನು ಮುಂದೆ ನೈರ್ಮಲ್ಯ ಕಾಪಾಡದವರಿಗೆ ದಂಡ ಬೀಳಲಿದೆ. ಸಾಂಕ್ರಾಮಿಕ ರೋಗ ನಿಯಂತ್ರಣ ಕಾಯ್ದೆ 2020ಕ್ಕೆ ತಿದ್ದುಪಡಿ. ಆಗಸ್ಟ್ 31ರ ಕರ್ನಾಟಕ ಗೆಜೆಟ್ನಲ್ಲಿ ಅಧಿಸೂಚನೆ. ಮನೆ, ಖಾಲಿ ಜಾಗ, ಕಟ್ಟಡದ ಬಳಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಸೊಳ್ಳೆ ಸಂತಾನೋತ್ಪತ್ತಿ ಹರಡಲು ಅವಕಾಶ ನೀಡದಂತೆ ಕ್ರಮ ತೆಗೆದುಕೊಳ್ಬೇಕು. ಒಂದು ವೇಳೆ ನಿಯಮವನ್ನ ಉಲ್ಲಂಘಿಸಿದ್ರೆ ಮಾಲೀಕರಿಗೆ ದಂಡವನ್ನ ವಿಧಿಸೋದಕ್ಕೆ ಅವಕಾಶ ಇದೆ. ಡೆಂಘೀ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ನಿರಂತರವಾಗಿ ಪ್ರಯತ್ನವನ್ನ ಪಡ್ತಾ ಇದೆ. ಏನೆಲ್ಲ ಹೊಸ ಕ್ರಮಗಳನ್ನ ಅನುಸರಿಸಬೇಕು ಅದೆಲ್ಲವನ್ನ ಕೂಡ ಮಾಡ್ತಾ ಇದೆ. ಆದರೂ ಕೂಡ ಡೆಂಘೀ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಾಗಾಗಿ ಡೆಂಘಿಯನ್ನ ಸಾಂಕ್ರಾಮಿಕ ಕಾಯಿಲೆ ಅಂತ ಹೇಳಿ ಘೋಷಣೆ ಮಾಡುವುದರ ಜೊತೆಗೆ ಒಂದು ವೇಳೆ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳದೆ ಹೋದ್ರೆ ಅಂಥವರಿಗೆ ದಂಡವನ್ನ ವಿಧಿಸೋದಕ್ಕೂ ಕೂಡ ನಿರ್ಧರಿಸಿದೆ. ಸೊಳ್ಳೆ ಉತ್ಪತ್ತಿ ಸ್ಥಳವನ್ನ ಅಧಿಕಾರಿಗಳು ಪರಿಶೀಲಿಸುವಂತೆ ಸೂಚನೆಯನ್ನ ಕೊಡಲಾಗಿದೆ. ನಿವೇಶನ ಅಥವಾ ಖಾಲಿ ಜಾಗಗಳಲ್ಲಿ ನೀರು ನಿಲ್ಲದಂತೆ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾಕಂದ್ರೆ ಇಡೀಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಡೆಂಘಿ ಬರುತ್ತೆ. ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾದಷ್ಟು ಡೆಂಘಿ ಪ್ರಕರಣಗಳು ಕೂಡ ಹೆಚ್ಚಾಗುತ್ತೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಯ್ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನಯ್, ಡೆಂಘಿ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಸತತ ಪ್ರಯತ್ನವನ್ನ ಪಡ್ತಾ ಇದೆ, ಸಾಕಷ್ಟು ಕ್ರಮಗಳನ್ನ ಕೂಡ ಜಾರಿಗೆ ತರ್ತಾ ಇದೆ. ಆದ್ರೂ ಕೂಡ ಡೆಂಘಿ ನಿಯಂತ್ರಣ ಆಗ್ತಾ ಇಲ್ಲ. ಇದೀಗ ಡೆಂಘಿ ಸಾಂಕ್ರಾಮಿಕ ಕಾಯಿಲೆ ಅಂತ ಘೋಷಣೆ ಮಾಡುವುದರ ಜೊತೆಗೆ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ವಿಧಿಸಿದೆ, ದಂಡವನ್ನ ಕೂಡ ತೆರಬೇಕಾಗುತ್ತೆ ಒಂದು ವೇಳೆ ನಿರ್ಲಕ್ಷ್ಯವನ್ನ ವಹಿಸಿದ್ರೆ.
ಖಂಡಿತ ಮಧುಶ್ರೀ, ಯಾಕಂದ್ರೆ ರಾಜ್ಯದಲ್ಲಿ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ 200 ಪಟ್ಟು ಡೆಂಗಿ ಪ್ರಕರಣಗಳು ಏರಿಕೆಯಾಗಿದೆ. ಜೊತೆಗೆ ಡೆಂಗ್ಯೂನಿಂದ ಸಾವಿನ ಪ್ರಕರಣಗಳು ಕೂಡ ಏರಿಕೆ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಹೆಚ್ಚಿನ ಪ್ರಕರಣಗಳು ಕೂಡ ಪ್ರತಿನಿತ್ಯ ಬರ್ತಾ ಇದೆ. ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಕ್ರಮಗಳನ್ನ ವಹಿಸಿದ್ರು ಕೂಡ ಡೆಂಗ್ಯೂ ಏರಿಕೆ ಆಗ್ತಾ ಇದೆ. ಹೀಗಾಗಿ 2020ರ ಸಾಂಕ್ರಾಮಿಕ ರೋಗಗಳ ಕಾಯ್ದೆಯಲ್ಲಿ ತಿದ್ದುಪಡಿಯನ್ನು ಮಾಡಿಕೊಂಡು ಡೆಂಗ್ಯೂಯನ್ನ ಸಾಂಕ್ರಾಮಿಕ ರೋಗಗಳ ಪಟ್ಟಿಗೆ ಸೇರಿಸಿಕೊಳ್ಳಲಾಗಿದೆ. ಹೀಗಾಗಿ ಒಂದಿಷ್ಟು ಕಾನೂನು ಚೌಕಟ್ಟುಗಳನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ ಸರ್ಕಾರ. ಯಾಕೆಂದ್ರೆ ಇದುವರೆಗೂ ಡೆಂಗ್ಯೂಗೆ ಯಾವುದೇ ರೀತಿಯಾದ ಉಲ್ಲಂಘನೆಗೆ ಸಂಬಂಧಪಟ್ಟ ಹಾಗೆ ಫೈನ್ಗಳನ್ನಾಗ್ಲಿ ದಂಡಾಸ್ತ್ರಗಳನ್ನ ಪ್ರಯೋಗ ಮಾಡೋದಕ್ಕೆ ಅಧಿಕಾರ ಇರಲಿಲ್ಲ. ಹೀಗಾಗಿ ಕೆಲವೊಂದಿಷ್ಟು ಗೊಂದಲಗಳು ಕೂಡ ಏರಿಕೆಯಾಗಿತ್ತು. ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದ್ರಲ್ಲಾಗ್ಲಿ ಅಥವಾ ನಿಯಂತ್ರಣ ಮಾಡೋದ್ರಲ್ಲಿ ಅಧಿಕಾರಿಗಳು ಎಷ್ಟೇ ಸರ್ಕಸ್ ಮಾಡಿದ್ರು ಕೂಡ ನಿಂತ ನೀರುಗಳಾಗಿರ್ಬೋದು, ಲಾರ್ವಾ ಉತ್ಪತ್ತಿಯನ್ನ, ಸೊಳ್ಳೆಗಳನ್ನ ನಾಶ ಮಾಡೋದು, ಲಾರ್ವಾ ನಾಶವನ್ನ ಮಾಡೋದು, ಇದು ದೊಡ್ಡ ಮಟ್ಟದ ತಲೆಬಿಸಿ ಕೂಡ ಸರ್ಕಾರಕ್ಕೆ ಎದುರಾಗಿತ್ತು. ಹೀಗಾಗಿ ಆರೋಗ್ಯ ಇಲಾಖೆ ಈಗ ಒಂದು ಫೈನ್ ಅಸ್ತ್ರವನ್ನ ಕೂಡ ಜನರ ಮೇಲೆ ಪ್ರಯೋಗಿಸಕ್ಕೆ ಮುಂದಾಗ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಒಂದಿಷ್ಟು ಪ್ರೈಸ್ ಅಮೌಂಟ್ಗಳನ್ನ ಕೂಡ ಫೈನ್ ಹಾಕೋದಕ್ಕೆ ಮುಂದಾಗಿದೆ. ಹೀಗಾಗಿ ಇನ್ ಮುಂದೆ ಥಿಯೇಟರ್ ಆಗಿರ್ಬೋದು ಅಥವಾ ಖಾಲಿ ಪ್ರದೇಶಗಳು, ಖಾಲಿ ಸೈಟ್ಗಳು ಅಥವಾ ಮನೆ ಮುಂದೆ ಅಥವಾ ಮನೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಎಲ್ಲೇ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ ಅಥವಾ ಸೊಳ್ಳೆಗಳ ಉತ್ಪತ್ತಿ ಆಗೋದಕ್ಕೆ ನಿಂತ ನೀರಿನ ಕ್ರಮಗಳ, ನಿಂತ ನೀರಿನ ಸ್ಥಳಗಳಲ್ಲಾಗಿ ಎಲ್ಲಿ ಸೊಳ್ಳೆಗಳು ಅಥವಾ ಅಧಿಕ ಪ್ರಮಾಣದಲ್ಲಿ ಕಂಪ್ಲೇಂಟ್ಗಳು ಕೇಳಿ ಬಂದ್ರು ಕೂಡ ಥಿಯೇಟರ್ ಆಗಿರ್ಬೋದು, ಮಾಲ್ ಅವರಾಗಿರ್ಬೋದು ಅಥವಾ ಸರ್ಕಾರಿ ಕಚೇರಿಗಳಿಂದ ಹಿಡಿದು ಪ್ರೈವೇಟ್ ಕಚೇರಿಗಳು ಮತ್ತು ಖಾಲಿ ಸೈಟ್ಗಳಲ್ಲಿ ಎಲ್ಲಿಯಾದ್ರೂ ಯಾವ ಪ್ರದೇಶದಲ್ಲಾದ್ರೂ ಕೂಡ ಸೊಳ್ಳೆ ಉತ್ಪತ್ತಿ ಆಗೋದಕ್ಕೆ ಮತ್ತು ಸೊಳ್ಳೆಯಿಂದ ಡೆಂಗ್ಯೂ ಹರಡೋದಕ್ಕೆ ಕಾರಣ ಆಗ್ತಾ ಇದ್ರೆ ಅವುಗಳಿಗೆ ಮೊದಲ ಹಂತದಲ್ಲಿ ಒಂದು ನೋಟಿಸ್ ಅನ್ನು ಕೊಡಲಾಗುತ್ತೆ. ನೋಟಿಸ್ಗೆ ಅಥವಾ ಅದನ್ನ ಸಂಬಂಧಪಟ್ಟ ಹಾಗೆ ಅಲ್ಲಿಯ ನಿವಾಸಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟಂತ ಮಾಲೀಕರು ಎಚ್ಚೆತ್ಕೊಳ್ತಾ ಇದ್ರೆ ನಂತರದ ಹಂತದಲ್ಲಿ ಅದನ್ನ ಫೈನ್ ಅನ್ನ ಹಾಕೋದಕ್ಕೂ ಕೂಡ ಇಲಾಖೆ ಆಗಿದೆ. ಹೀಗಾಗಿ ಮೊದಲು ಬೆಂಗಳೂರು ಮತ್ತು ಮಂಗಳೂರಿನಲ್ಲಿ ಕೆಲವೊಂದು ಸ್ಥಳೀಯ ಪ್ರಾಧಿಕಾರಗಳು ಅಂದ್ರೆ ಸ್ಥಳೀಯ ಸಂಸ್ಥೆಗಳು ಫೈನ್ ಅನ್ನ ಹಾಕ್ತಾ ಇದ್ವು. ಆದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದನ್ನ ಹಾಕೋದಕ್ಕೆ ಆಗ್ತಾ ಇರ್ಲಿಲ್ಲ. ಸ್ಥಳೀಯ ಮಟ್ಟದ ಕಾನೂನು ಬದಲಾವಣೆ ಮಾಡಿಕೊಟ್ಟು ಕ್ರಮಕ್ಕೆ ಮುಂದಾಗಿದ್ರು. ಈಗ ಇದನ್ನ ರಾಜ್ಯಾದ್ಯಂತ ವಿಸ್ತರಿಸಿ ಇನ್ನು ಮುಂದೆ ಡೆಂಗ್ಯೂ ಹರಡೋದಕ್ಕೆ ಕಾರಣ ಆಗುವಂತಹ ಪ್ರದೇಶದ ಮಾಲೀಕರ ಮೇಲೆ ದಂಡಾಸ್ತ್ರವನ್ನು ಪ್ರಯೋಗ ಮಾಡೋದಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ನಾಳೆಯಿಂದನೇ ಈ ರೂಲ್ಸ್ ಕೂಡ ಜಾರಿ ಆಗ್ತಾ ಇದೆ. ಸಂಬಂಧಪಟ್ಟಂತವರು ಕೂಡ ಈಗಾಗಲೇ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಅಧಿಕಾರಿಗಳ ಹಂತದಲ್ಲಿ ಇದನ್ನ ಮಾನಿಟರ್ ಮಾಡಲಾಗುತ್ತೆ. ದೂರುಗಳು ಕೇಳಿ ಬಂದ ಸಮಯದಲ್ಲಿ ಅವರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಟ್ಟು ನಂತರ ದಂಡಾಸ್ತ್ರ ಪ್ರಯೋಗ ಮಾಡೋದಕ್ಕೆ ಕೂಡ ಮುಂದಾಗಿದೆ.
ಓಕೆ,
ಈ ಬಗ್ಗೆ ಆರೋಗ್ಯ ಸಚಿವ Dinesh Gundu Rao ಕೂಡ ಸ್ಪಷ್ಟನೆ ನೀಡಿರುವಂತದ್ದು. ಮಧುಶ್ರೀ.
ಧನ್ಯವಾದ ವಿನಯ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಆರೋಗ್ಯ ಸಚಿವರಾಗಿರುವ Dinesh Gundu Rao ಅವರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
Epidemic disease ಅಂತ ಘೋಷಣೆ ಮಾಡುವಂಥ ಒಂದು ತೀರ್ಮಾನವನ್ನು, ನೋಟಿಫಿಕೇಶನನ್ನು ಸರ್ಕಾರ ನಿನ್ನೆ ಮಾಡಿದೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಜನರಿಗೆ ನಾವು ಇದುವರೆಗೂ ಅವರ ಒಂದು ಖುದ್ದಾಗಿ ಅವರು ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಏನೇನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು, ಅದು ತಗೊಳ್ತಕ್ಕಂಥದ್ದಕ್ಕೆ ನಾವು ಕೂಡ ಹೇಳ್ಕೊಂಡ್ ಬಂದಿದ್ದೇವೆ. ಅವರು ಕೂಡ ಅದರಲ್ಲಿ ಮಾಡ್ಕೊಂಡು ಬರಬೇಕು ಅಂತ ನಾವು ಅವರಿಗೆ ಅವಾಗವಾಗ ಸುತ್ತೋಲೆಗಳನ್ನು ಮತ್ತು ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ.